ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಹತ್ತನೇ ತರಗತಿ ಗಣಿತದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಸಮಾಂತರ ಶ್ರೇಣಿಯ ಮುಂದುವರಿದ ಭಾಗವನ್ನು ನೋಡೋಣ. ಹಾಗಿದ್ದಾಗ ನೋಡ್ರಿ, ಮೂರನೇ ಪ್ರಶ್ನೆ minus one point two comma minus three point two comma minus five point two comma minus seven point two dash dash dash. ಇದರಲ್ಲಿ ನೋಡ್ರಿ, ಎ ಒನ್ ಅನ್ನೋದು ಏನಾಯ್ತು ಇಲ್ಲಿ? ಇದರಲ್ಲಿ ನೋಡ್ರಿ, ಎ ಒನ್ ಒಂದನೇ ಪದ minus one point two, A two ಅಂದರೆ ಎರಡನೇ ಪದ ಮೈನಸ್ ಮೂರು ಪಾಯಿಂಟ್ ಎರಡು, ಎ ತ್ರೀ ಅಂದರೆ ಮೈನಸ್ ಫೈವ್ ಪಾಯಿಂಟ್ ಟು. ಅಂದರೆ ಇವಾಗ ಸಾಮಾನ್ಯ ವ್ಯತ್ಯಾಸ ನೋಡ್ರಿ, A two minus A one minus three point two minus of minus one point two, minus three point two minus into minus plus ಮೂರು ಪಾಯಿಂಟ್ ಎರಡರಲ್ಲಿ ಒಂದು ಪಾಯಿಂಟ್ ಎರಡನ್ನು ತೆಗೆದಾಗ ಮೈನಸ್ ಟೂ ಪಾಯಿಂಟ್ ಝೀರೋ ಉಳಿಯುತ್ತೆ. ನೆಕ್ಸ್ಟ್ ನೋಡ್ರಿ, A three minus A two minus five point two minus of minus three point two. ಇದರಲ್ಲಿ ನೋಡ್ರಿ, minus five point two plus minus into minus is plus three point two. ಐದು ಪಾಯಿಂಟ್ ಎರಡರಲ್ಲಿ ಮೂರು ಪಾಯಿಂಟ್ ಎರಡನ್ನು ತೆಗೆದಾಗ ಇಲ್ಲಿಯೂ ಕೂಡ ಮೈನಸ್ ಟೂ ಪಾಯಿಂಟ್ ಝೀರೋ ಉಳಿಯುತ್ತೆ. ಇದೇ ರೀತಿ A four minus of A three ಮಾಡಿದಾಗಲೂ ಕೂಡ ಮೈನಸ್ ಟೂ ಪಾಯಿಂಟ್ ಝೀರೋನೇ ಬರುತ್ತೆ. ಆದ್ದರಿಂದ A two minus A one equals A three minus A two is equal to A four minus A three is minus of. ಈಗ ನೋಡ್ರಿ, ಸಾಮಾನ್ಯ ವ್ಯತ್ಯಾಸ ಏನಾಯ್ತು ರೀ? ಮೈನಸ್ ಟೂ ಪಾಯಿಂಟ್ ಝೀರೋ ಆಗುತ್ತೆ. ಇಲ್ಲಿ ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಮೈನಸ್ ಟೂ ಪಾಯಿಂಟ್ ಝೀರೋ ಅನ್ನೋದು ಡಿ ಸಾಮಾನ್ಯ ವ್ಯತ್ಯಾಸ. ಆದ್ದರಿಂದ minus one point two minus three point two minus five point two minus seven point two. ಇದು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಏನಾಯ್ತು ನೋಡ್ರಿ, ಇದು ಸಮಾಂತರ ಶ್ರೇಣಿಯಾಗಿದೆ. ಮುಂದಿನ ಮೂರು ಪದಗಳು ಯಾವಪ್ಪ? A five, A six, A seven. A five ಅಂದರೆ ಏನ್ರಿ? A four plus D. A four ಅಂದರೆ ಏನಪ್ಪ ಇಲ್ಲಿ? Minus seven point two plus minus two point zero. Minus ಏಳು ಪಾಯಿಂಟ್ ಎರಡಕ್ಕೆ ನಾವು ಮೈನಸ್ ಟೂ ಪಾಯಿಂಟ್ ಝೀರೋನ ಕೂಡಿಸಿದಾಗ ಮೈನಸ್ ಒಂಬತ್ತು ಪಾಯಿಂಟ್ ಎರಡು ಆಗುತ್ತೆ. ಹಾಗಿದ್ದಾಗ ನೆಕ್ಸ್ಟ್ ನೋಡ್ರಿ, ಎ ಆರು ಎ ಆರು is equal to A ಐದು ಪ್ಲಸ್ ಆಫ್ ಡಿ. ಎ ಐದು ಎಷ್ಟಿದೆ ರೀ? ಮೈನಸ್ ಒಂಬತ್ತು ಪಾಯಿಂಟ್ ಎರಡು plus of minus two point zero. Minus ಒಂಬತ್ತು ಪಾಯಿಂಟ್ ಎರಡು ಮೈನಸ್ ಟು ಪಾಯಿಂಟ್ ಝೀರೋನ ಕೂಡಿಸಿದಾಗ ಮೈನಸ್ ಹನ್ನೊಂದು ಪಾಯಿಂಟ್ ಎರಡು ಆಗುತ್ತೆ. ಎ ಏಳು ಅಂದರೆ ಏನಾಯ್ತು ರೀ ಇಲ್ಲಿ? ಎ ಆರು ಪ್ಲಸ್ ಡಿ. ಎ ಆರು ಎಷ್ಟಿದೆ ರೀ? Minus eleven point two plus of minus two point zero. Minus eleven point two minus two point zero ಕೂಡಿಸಿದಾಗ ಏನಾಯ್ತು ರೀ? ಮೈನಸ್ ಥರ್ಟೀನ್ ಪಾಯಿಂಟ್ ಟೂ ಆಯಿತು. ನೆಕ್ಸ್ಟ್ ಮೈನಸ್ ಹತ್ತು ಕಮ ಮೈನಸ್ ಆರು ಕಮ ಮೈನಸ್ ಟು ಕಮ ಎರಡು ಡ್ಯಾಶ್ ಡ್ಯಾಶ್. ಇದರಲ್ಲಿ ನೋಡಿರಿ, ಎ ಒನ್ ಅನ್ನೋದು ಮೈನಸ್ ಹತ್ತು, ಎ ಟು ಅನ್ನೋದು ಮೈನಸ್ ಆರು, ಎ ತ್ರೀ ಅನ್ನೋದು minus two and A four ಅನ್ನೋದು ಎರಡು. A two minus A one, ಆ ದೊಡ್ಡದರಲ್ಲಿ ಎ ಟೂದಲ್ಲಿ ಎ ಒನ್ನನ್ನು ಕಳೆದಾಗ ಮೈನಸ್ ಆರು ಮೈನಸ್ ಆಫ್ ಮೈನಸ್ ಹತ್ತು, ಹತ್ತರಲ್ಲಿ ಆರಾದರೆ ಎಷ್ಟು ಉಳಿಯುತ್ತೆ? ನಾಲ್ಕು ಉಳಿಯುತ್ತೆ. Next A three minus A two is equal to minus A three minus A two is equal to minus two minus of minus six is equal to minus two plus six. ಆರಲ್ಲಿ ಎರಡು ಆದರೆ ಎಷ್ಟು ಉಳಿಯುತ್ತೆ? ನಾಲ್ಕು. ನೆಕ್ಸ್ಟ್ ಎ ನಾಲ್ಕು ಮೈನಸ್ ಎ ಮೂರು ಅಂದರೆ ಎಷ್ಟು ಉಳಿಯುತ್ತಪ್ಪ? ನಾಲ್ಕು ಉಳಿಯುತ್ತೆ. ಆದ್ದರಿಂದ ಆದ್ದರಿಂದ A two minus A one is equal to A three minus A two A four minus A three is equal to D. ಸಾಮಾನ್ಯ ವ್ಯತ್ಯಾಸ ನಾಲ್ಕು ಆಗಿದೆ. ಪದಗಳ ಸಾಮಾನ್ಯ ವ್ಯತ್ಯಾಸವು ಇಲ್ಲಿ ಸಮನಾಗಿದೆ. ಆದ್ದರಿಂದ ಆದ್ದರಿಂದ minus ten minus six minus two two ಇದು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಏನಾಯ್ತು ರೀ ಇಲ್ಲಿ ನೋಡ್ರಿ, A five A six A seven ಅನ್ನೋದು ಆರು ಹತ್ತು ಹದಿನಾಲ್ಕು ಆಗುತ್ತೆ. ನೆಕ್ಸ್ಟ್ ಮುಂದಿನ ಸಮಸ್ಯೆ ನೋಡೋಣ. ಈಗ ನೋಡ್ರಿ, ಐದನೇ ಸಮಸ್ಯೆ ಮೂರು ಕಮ ಮೂರು ಪ್ಲಸ್ ರೂಟ್ ಎರಡು, ಮೂರು ಪ್ಲಸ್ ಎರಡು ರೂಟ್ ಎರಡು, ಮೂರು ಪ್ಲಸ್ ಮೂರು ರೂಟ್ ಎರಡು. ಇದರಲ್ಲಿ ನೋಡ್ರಿ ನಾವು ಎ ಒನ್ ಎ ಒನ್ ಅಂದರೆ ಎಷ್ಟು? ಒಂದನೇ ಪದ ಮೂರು, ಎ ಟು ಅಂದರೆ ಮೂರು ಪ್ಲಸ್ ರೂಟ್ ಎರಡು, ಎ ತ್ರೀ ಅಂದರೆ ಎಷ್ಟಾಯ್ತು ರೀ ಇಲ್ಲಿ? ಮೂರು ಪ್ಲಸ್ ಎರಡು ರೂಟ್ ಎರಡು, ಎ ಫೋರ್ ಅಂದರೆ ಮೂರು ಪ್ಲಸ್ ಮೂರು ರೂಟ್ ಎರಡಾಗುತ್ತೆ. Next A two minus A one common difference, ಸಾಮಾನ್ಯ ವ್ಯತ್ಯಾಸ ಏನಾಗಿದೆ ಅಂತ ನೋಡೋಣ. ಇವಾಗ ಮೂರು ಪ್ಲಸ್ ರೂಟ್ ಎರಡು ಮೈನಸ್ ಮೂರು ಅಂದರೆ ಮೈನಸ್ ಮೂರು ಪ್ಲಸ್ ಮೂರು ಆಯಿತು, ಇಲ್ಲಿ ರೂಟ್ ಎರಡು ಉಳಿಯುತ್ತೆ. A three minus A two ಇದು ಕೂಡ ಮೂರು ಪ್ಲಸ್ ಎರಡು ರೂಟ್ ಎರಡು ಮೈನಸ್ ಮೂರು ಮೈನಸ್ ರೂಟ್ ಎರಡು ಅಂದರೆ ಎಲ್ಲ ಕ್ಯಾನ್ಸಲ್ ಆಗಿ ಮೈನ್ ರೂಟ್ ಟು ಉಳಿಯುತ್ತೆ. ಇಲ್ಲಿಯೂ ಕೂಡ A four minus A three ಅಂದರೆ ಇದು ಕೂಡ ರೂಟ್ ಎರಡು ಉಳಿಯುತ್ತೆ. ಆದ್ದರಿಂದ A two minus A one is equal to A three minus A two is equal to A four minus A three then equal to root two ಅನ್ನೋದು ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ. ಆದ್ದರಿಂದ ಆದ್ದರಿಂದ ಮೂರು ಕಮ ಮೂರು ರೂಟ್ ಎರಡು ಕಮ ಮೂರು ಪ್ಲಸ್ ಎರಡು ರೂಟ್ ಎರಡು ಕಮ ಮೂರು ಪ್ಲಸ್ ಮೂರು ರೂಟ್ ಎರಡು ಇದು ಸಮಾಂತರ ಶ್ರೇಣಿಯಾಗಿದೆ ಅಂತ ನಾವು ಹೇಳೋಣ. ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡ್ರಿ. ಝೀರೋ ಪಾಯಿಂಟ್ ಎರಡು ಕಮ ಝೀರೋ ಪಾಯಿಂಟ್ ಇಪ್ಪತ್ತೆರಡು ಕಮ ಝೀರೋ ಪಾಯಿಂಟ್ ಎರಡು ನೂರ ಇಪ್ಪತ್ತೆರಡು ಕಮ ಝೀರೋ ಪಾಯಿಂಟ್ ಎರಡು ಸಾವಿರದ ಎರಡು ನೂರ ಇಪ್ಪತ್ತೆರಡು. ಈಗ ನೋಡ್ರಿ, ಆರನೇ ಸಮಸ್ಯೆ. ಎ ಒನ್ ಅಂದರೆ ಝೀರೋ ಪಾಯಿಂಟ್ ಎರಡು, ಎ ಟು ಅಂದರೆ ಝೀರೋ ಪಾಯಿಂಟ್ ಇಪ್ಪತ್ತೆರಡು, ಎ ತ್ರೀ ಅಂದರೆ ಝೀರೋ ಪಾಯಿಂಟ್ ಎರಡು ನೂರ ಇಪ್ಪತ್ತೆರಡು, ಎ ಫೋರ್ ಅಂದರೆ ಏನು ರೀ? ಝೀರೋ ಪಾಯಿಂಟ್ ಎರಡು ಸಾವಿರದ ಎರಡು ನೂರ ಇಪ್ಪತ್ತೆರಡು. ನೆಕ್ಸ್ಟ್ ಇದರಲ್ಲಿ ಸಾಮಾನ್ಯ ವ್ಯತ್ಯಾಸ ಏನಾಗುತ್ತೆ ನೋಡ್ರಿ. A two minus A one ಅಂದರೆ ಝೀರೋ ಪಾಯಿಂಟ್ ಇಪ್ಪತ್ತೆರಡು minus of zero point two ಅಂದರೆ ಏನಾಯ್ತು ಇಲ್ಲಿ? Zero point zero. Next ನೋಡ್ರಿ, A three minus A two ಅಂದರೆ ಝೀರೋ ಪಾಯಿಂಟ್ ಟು ಎರಡು ನೂರ ಇಪ್ಪತ್ತೆರಡು ಮೈನಸ್ ಝೀರೋ ಪಾಯಿಂಟ್ ಇಪ್ಪತ್ತೆರಡು ಅಂದರೆ ಇದು zero point zero zero two ಆಗುತ್ತೆ. A four minus A three ಅಂದರೆ ಝೀರೋ ಪಾಯಿಂಟ್ ಎರಡು ಸಾವಿರದ ಎರಡು ನೂರ ಇಪ್ಪತ್ತೆರಡರಲ್ಲಿ ಝೀರೋ ಪಾಯಿಂಟ್ ಎರಡು ನೂರ ಇಪ್ಪತ್ತೆರಡು ತೆಗೆದಾಗ zero point triple zero two ಆಗುತ್ತೆ. ಆದ್ದರಿಂದ A two minus A one is not equal to A three minus A two is not equal to A four minus A three. ಇಲ್ಲಿ ಪದಗಳ ಸಾಮಾನ್ಯ ವ್ಯತ್ಯಾಸವು ಸಮನಾಗಿ ಇಲ್ಲ. ಸಮನಾಗಿ ಇಲ್ಲ ಅಂದಾಗ ಇದು ಸಮಾಂತರ ಶ್ರೇಣಿ ಆಗಿಲ್ಲ ಅಂತ ನಾವು ಹೇಳೋಣ, ಓಕೆನಾ? ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡ್ರಿ. Zero comma minus four comma minus four minus eight minus twelve ಆಗಿದ್ದಾಗ ಎ ಒನ್ ಏನೈತ್ರಿ? ಝೀರೋ ಆಯಿತು. A two minus four, A three is minus eight, then A four is minus twelve. ಇಲ್ಲಿ ನೋಡ್ರಿ, A two minus A one ಅಂದರೆ G G minus four minus zero is minus four, A three minus A two is minus eight and then minus of minus four is minus four, then A four minus A three is equal to minus ಹನ್ನೆರಡು ಮೈನಸ್ ಇಂಟು ಮೈನಸ್ ಪ್ಲಸ್ ಎಂಟು, ಹನ್ನೆರಡರಲ್ಲಿ ಎಂಟು ಹೋದರೆ ಮೈನಸ್ ನಾಲ್ಕು ಆಗುತ್ತೆ. ಆದ್ದರಿಂದ ಪದಗಳ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ. ಆದ್ದರಿಂದ zero minus four minus eight minus twelve ಇದು ಸಮಾಂತರ ಶ್ರೇಣಿಯಾಗಿದೆ. ಇದು ಸಮಾಂತರ ಶ್ರೇಣಿಯಾಗಿದೆ. ಮುಂದಿನ ಮೂರು ಪದಗಳು ಯಾವ್ಯಾವಪ್ಪ ಅಂತ ನೋಡೋಣ.
ಮುಂದಿನ ಮೂರು ಪದಗಳು ಯಾವ್ಯಾವಪ್ಪ? A five is equal to A four plus D, A six is equal to A five plus D, A seven is A six plus D. Minus ಹನ್ನೆರಡು ಮೈನಸ್ ನಾಲ್ಕು ಮಾಡಿದಾಗ ಮೈನಸ್ ಹದಿನಾರು ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡ್ರಿ, ಆರು ಪ್ಲಸ್ ಆಫ್ ಮೈನಸ್ ಫೋರ್ ಅಂದಾಗ ಮೈನಸ್ ಹದಿನಾರು ಮೈನಸ್ ನಾಲ್ಕು. ಎ ಫೈವ್ ಎಷ್ಟಿದೆ ರೀ ಇಲ್ಲಿ? ಎ ಫೈವ್ ಅನ್ನೋದು ಮೈನಸ್ ಹದಿನಾರು, ಓಕೆನಾ? ಮೈನಸ್ ಹದಿನಾರು ಅಂತ ಬರಿಬೇಕಿಲ್ಲಿ. ಮೈನಸ್ ಹದಿನಾರು ಮೈನಸ್ ನಾಲ್ಕು ಅಂದರೆ ಮೈನಸ್ ಇಪ್ಪತ್ತಾಗುತ್ತೆ. ಮೈನಸ್ ಇಪ್ಪತ್ತು ಮೈನಸ್ ನಾಲ್ಕು ಅಂದರೆ ಮೈನಸ್ ಇಪ್ಪತ್ನಾಲ್ಕು ಆಯಿತು, ಓಕೆನಾ? ನೆಕ್ಸ್ಟ್ ಎಂಟನೇ ಸಮಸ್ಯೆಯನ್ನು ನೋಡೋಣ ಇವಾಗ. ಎಂಟನೇ ಸಮಸ್ಯೆ ಏನಾಯ್ತು ನೋಡ್ರಿ, minus one by two minus one by two minus one by two minus one by two. A one, A two, A three, A four ಎಲ್ಲವೂ ಕೂಡ ಮೈನಸ್ ಒನ್ ಬೈ ಟೂನೇ ಇದೆ. ಹಾಗಿದ್ದಾಗ ನೋಡ್ರಿ, ಇಲ್ಲಿ ನಾವು ಮೈ A two minus A one ಮಾಡಿದಾಗ minus one by two minus of minus one by two ಅಂದರೆ ಝೀರೋ ಆಯಿತು. A three minus A two ಮಾಡಿದಾಗ ಏನಾಯ್ತು ನೋಡ್ರಿ, ಅದು ಕೂಡ ಝೀರೋ ಆಗುತ್ತೆ. A four minus A three ಮಾಡಿದಾಗ ಅದು ಕೂಡ ಝೀರೋ ಆಯಿತು. ಇಲ್ಲಿ ಪದಗಳ ಸಾಮಾನ್ಯ ವ್ಯತ್ಯಾಸವು ಸಮನಾಗಿದೆ, ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಇಲ್ಲಿ ಮುಂದಿನ ಮೂರು ಪದಗಳು ಕೂಡ ಸೇಮ್ ಆಗಿರುತ್ತೆ. Minus one by two minus one by two minus one by two, A five, A six and A seven ಇವು ಮೂರು ಕೂಡ ಸೇಮ್ ಆಗಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡ್ರಿ, ಒಂದು ಮೂರು ಒಂಬತ್ತು ಇಪ್ಪತ್ತೇಳು. ಎ ಒಂದು ಅಂದರೆ ಒಂದು, ಎ ಎರಡನೇ ಪದ ಮೂರು, ಮೂರನೇ ಪದ ಒಂಬತ್ತು, ನಾಲ್ಕನೇ ಪದ ಇಪ್ಪತ್ತೇಳು ಆಯಿತು. ಹಾಗಿದ್ದಾಗ ಸಾಮಾನ್ಯ ವ್ಯತ್ಯಾಸ ನೋಡ್ರಿ, A two minus A one, ಮೂರಲ್ಲಿ ಒಂದು ಹೋದರೆ ಎರಡು, ನೆಕ್ಸ್ಟ್ ಒಂಬತ್ತರಲ್ಲಿ ಮೂರು ಹೋದರೆ ಆರು, ಇಪ್ಪತ್ತೇಳರಲ್ಲಿ ಒಂಬತ್ತು ಹೋದರೆ ಹದಿನೆಂಟು. ಇದರಲ್ಲಿ ಸಾಮಾನ್ಯ ವ್ಯತ್ಯಾಸವು ಸಮನಾಗಿ ಇಲ್ಲ, ಆದ್ದರಿಂದ ಆದ್ದರಿಂದ ಒಂದು ಮೂರು ಒಂಬತ್ತು ಇಪ್ಪತ್ತೇಳು ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ನಾವು ಹೇಳೋಣ. ನೆಕ್ಸ್ಟು ಹತ್ತನೇ ಪ್ರಶ್ನೆ ನೋಡ್ರಿ, ಎ ಎರಡು ಎ ಮೂರು ಎ ನಾಲ್ಕು ಎ, ಒಂದನೇ ಪದ ಎ, ಎರಡನೇ ಪದ ಎರಡು ಎ, ಮೂರನೇ ಪದ ಮೂರು ಎ, ನಾಲ್ಕನೇ ಪದ ನಾಲ್ಕು A. A two minus A one ಅಂದರೆ ಎರಡು ಎದಾಗ ಒಂದು ಎ ಹೋದರೆ ಎ ಉಳಿಯುತ್ತೆ. Next A three minus A two, ಮೂರು ಎದಲ್ಲಿ ಎರಡು ಎ ಹೋದರೆ ಒಂದು ಎ ಉಳಿಯುತ್ತೆ. ನೆಕ್ಸ್ಟು ಈಗ ನೋಡ್ರಿ, A four minus A three is equal to ನಾಲ್ಕು ಎದಲ್ಲಿ ಮೂರು ಎ ಹೋದರೆ ಎಷ್ಟು ಉಳಿಯುತ್ತೆ ರೀ? ಒಂದು ಎ ಉಳಿಯಿತು. ಆದ್ದರಿಂದ ಇಲ್ಲಿ ಎಲ್ಲದರ ಸಾಮಾನ್ಯ ವ್ಯತ್ಯಾಸ ಎ ಎ ಎ ಎ ಸಮನಾಗಿದೆ. ಆದ್ದರಿಂದ ಎ ಎರಡು ಎ ಮೂರು ಎ ನಾಲ್ಕು ಎ ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಇದರಲ್ಲಿ ಮುಂದಿನ ಮೂರು ಪದಗಳು ಯಾವ್ಯಾವಪ್ಪ? ಎ ಐದು, ಎ ಆರು, ಎ ಏಳು ಅಂದರೆ ಐದು ಎ, ಆರು ಎ ಮತ್ತು ಏಳು ಎ. ಎ ನಾಲ್ಕು ಎ ಅಂದರೆ ಐದು ಎ ಆಯಿತು, ಐದು ಎ ಒಂದು ಎ, ಆರು ಎ ಆಯಿತು, ಆರು ಎ ಒಂದು ಎ, ಏಳು ಎ ಆಗುತ್ತೆ. ಹಾಗಿದ್ದಾಗ ಹನ್ನೊಂದನೇ ಪ್ರಶ್ನೆಯನ್ನು ನೋಡೋಣ ಇವಾಗ.
A A square A cube A ಘಾತ ನಾಲ್ಕು. ಒಂದನೇ ಪದ ಎ, ಎರಡನೇ ಪದ ಎ ಸ್ಕ್ವೇರ್, ಮೂರನೇ ಪದ ಎ ಕ್ಯೂಬ್, ನಾಲ್ಕನೇ ಪದ ಎ ಘಾತ ನಾಲ್ಕು. ಇಲ್ಲಿ ನೋಡ್ರಿ, ಸಾಮಾನ್ಯ ವ್ಯತ್ಯಾಸ A two minus A one, A square minus A into bracket A minus one. ಇಲ್ಲಿ A three minus A two ಅಂದರೆ A cube minus A square into bracket A minus one, A cube into bracket A minus one. ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ಸಾಮಾನ್ಯ ವ್ಯತ್ಯಾಸ ಸಮನಾಗಿ ಬರುವುದಿಲ್ಲ. ಆದ್ದರಿಂದ ನೋಡ್ರಿ, A A square A cube A ನಾಲ್ಕು ಇದು ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ನಾವು ಹೇಳೋಣ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ನೋಡ್ರಿ, ರೂಟ್ ಎರಡು, ರೂಟ್ ಎಂಟು, ರೂಟ್ ಹದಿನೆಂಟು, ರೂಟ್ ಮೂವತ್ತೆರಡು. ಇಲ್ಲಿ ನೋಡ್ರಿ, ಒಂದನೇ ಪದ ರೂಟ್ ಎರಡು, ಎರಡನೇ ಪದ ರೂಟ್ ಎಂಟು, ಮೂರನೇದು ರೂಟ್ ಹದಿನೆಂಟು, ನಾಲ್ಕನೇದು ರೂಟ್ ಮೂವತ್ತೆರಡು ಆಯಿತು. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ನೋಡ್ರಿ, ಎ ಎರಡು ಮೈನಸ್ ಎ ಒಂದನ್ನು ನೋಡಿದಾಗ ರೂಟ್ ಎಂಟು ಮೈನಸ್ ರೂಟ್ ಎರಡು ಅಂದರೆ ಎರಡು ರೂಟ್ ಎರಡು, ಎರಡೇ ನಾಲ್ಕು, ನಾಲ್ಕೇ ಎಂಟು, ಮೈನಸ್ ರೂಟ್ ಎರಡು ಅಂದರೆ ಎಷ್ಟಾಯ್ತು ರೀ ಇಲ್ಲಿ? ಈಗ ನೋಡ್ರಿ, ಎರಡು ರೂಟ್ ಎರಡರಲ್ಲಿ ಒಂದು ರೂಟ್ ಎರಡು ಹೋದರೆ ಎರಡರಲ್ಲಿ ಒಂದು ಹೋದರೆ ಒಂದು ರೂಟ್ ಎರಡು ಉಳಿಯುತ್ತೆ. Next A three minus A two root ಹದಿನೆಂಟು ಮೈನಸ್ ರೂಟ್ ಎಂಟು, ಮೂರು ಮೂರಲೆ ಒಂಬತ್ತೆರಡು ಹದಿನೆಂಟು ಆಗುತ್ತೆ. ಮೈನಸ್ ಎರಡು ರೂಟ್ ಎರಡು, ಮೂರಲ್ಲಿ ಎರಡು ಹೋದರೆ ಇಲ್ಲಿಯೂ ಕೂಡ ಒಂದು ರೂಟ್ ಎರಡು ಉಳಿಯುತ್ತೆ. ಎ ನಾಲ್ಕು ಮೈನಸ್ ಎ ಮೂರು ಅಂದರೆ ರೂಟ್ ಮೂವತ್ತೆರಡು ರೂಟ್ ಹದಿನೆಂಟು, ಮೂವತ್ತೆರಡು ಅಂದರೆ ಎಷ್ಟಾಯ್ತು ಇಲ್ಲಿ? ಎಂಟು ನಾಲ್ಕು ನಾಲ್ಕು ಹದಿನಾರು, ಹದಿನಾರೇಳೆ ಮೂವತ್ತೆರಡು, ಮೂರ ಮೂರಲೆ ಒಂಬತ್ತು, ಒಂಬತ್ತೇಳು ಹದಿನೆಂಟು. ನಾಲ್ಕು ರೂಟ್ ಎರಡರಲ್ಲಿ ಮೂರು ರೂಟ್ ಎರಡು ಹೋದರೆ ಒಂದು ರೂಟ್ ಎರಡು ಉಳಿಯುತ್ತೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಎಲ್ಲವೂ ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ, ರೂಟ್ ಎರಡೇ ಬರ್ತಾ ಇದೆ. ಆದ್ದರಿಂದ ರೂಟ್ ಎರಡು, ರೂಟ್ ಎಂಟು, ರೂಟ್ ಹದಿನೆಂಟು, ರೂಟ್ ಮೂವತ್ತೆರಡು ಇದು ಸಮಾಂತರ ಶ್ರೇಣಿಯಾಗಿದೆ ಅಂತ ನಾವು ಹೇಳೋಣ. ನೆಕ್ಸ್ಟು ಮುಂದಿನ ಮೂರು ಪದಗಳು ನೋಡ್ರಿ, ಎ ಐದು, ಎ ಆರು, ಎ ಏಳು ಏನಾಯ್ತು ರೀ? ರೂಟ್ ಮೂವತ್ತೆರಡು ಪ್ಲಸ್ ರೂಟ್ ಎರಡು ಅಂದರೆ ಏನಾಯಿತು? ರೂಟ್ ಐವತ್ತು, ರೂಟ್ ಎಪ್ಪತ್ತೆರಡು, ರೂಟ್ ತೊಂಬತ್ತೆಂಟು ಆಗುತ್ತೆ. ಇಲ್ಲಿ ಎ ಐದು, ಎ ಆರು, ಎ ಏಳು ಅನ್ನೋದು ಇಷ್ಟ ಆಯಿತು. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆಯನ್ನು ನೋಡೋಣ ಇವಾಗ. ರೂಟ್ ಮೂರು, ರೂಟ್ ಆರು, ರೂಟ್ ಒಂಬತ್ತು, ರೂಟ್ ಹನ್ನೆರಡು ಡ್ಯಾಶ್ ಡ್ಯಾಶ್. ಇಲ್ಲಿ ಒಂದನೇ ಪದ ರೂಟ್ ಮೂರು, ಎರಡನೇ ಪದ ರೂಟ್ ಆರು, ಮೂರನೇದು ರೂಟ್ ಒಂಬತ್ತು, ನಾಲ್ಕನೇದು ರೂಟ್ ಹನ್ನೆರಡು ಆಗುತ್ತೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ನೋಡ್ರಿ, A two minus A one, root ಆರು minus of root two, root ಆರು ಅಂದರೆ ಇದು ಹೊರಗಡೆ ತೆಗಿಯೋಕೆ ಬರಲ್ಲ, ಇಷ್ಟೇ ಬಿಟ್ಬಿಡ್ರಿ. A three minus A two ಅಂದರೆ ಮೂ ರೂಟ್ ಒಂಬತ್ತು ಮೈನಸ್ ರೂಟ್ ಆರು, ರೂಟ್ ಒಂಬತ್ತು ಅಂದರೆ ಮೂರು ಮೈನಸ್ ರೂಟ್ ಆರು ಉಳಿಯುತ್ತೆ. Next A four minus A three ಅಂದರೆ ಎರಡಳೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಎರಡು ರೂಟ್ ಎರಡನ್ನು ರೂಟ್ ಹನ್ನೆರಡು ಅನ್ಬೋದು. ನೆಕ್ಸ್ಟ್ ಮೈನಸ್ ಮೂರು. ಇಲ್ಲಿ ಯಾವುದೇ ರೀತಿಯ ಸಾಮಾನ್ಯ ವ್ಯತ್ಯಾಸ ಸಮನಾಗಿ ಬರ್ತಾ ಇಲ್ಲ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ನಾವು ಹೇಳೋಣ. ಓಕೆನಾ? ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ, ಏನಾಯ್ತು ಇಲ್ಲಿ ಹದಿನಾಲ್ಕನೇ ಪ್ರಶ್ನೆ. ಈಗ ನೋಡ್ರಿ, ಹದಿನಾಲ್ಕನೇ ಪ್ರಶ್ನೆ, ಒಂದರ ಘಾತ ಒಂದು, ಮೂರರ ಘಾತ ಎರಡು, ನೆಕ್ಸ್ಟ್ ಐದರ ಘಾತ ಎರಡು ಕಮ ಏಳರ ಘಾತ ಎರಡು ಎರಡು. ನೆಕ್ಸ್ಟ್ ಒಂದನೇ ಪದ ಒಂದರ ಘಾತ ಒಂದು, ಎರಡನೇ ಪದ ಮೂರರ ಘಾತ ಎರಡು, ಮೂರನೇ ಪದ ಐದರ ಘಾತ ಎರಡು, ನಾಲ್ಕನೇ ಪದ ನೋಡ್ರಿ ಏಳರ ಘಾತ ಎರಡು. ಇಲ್ಲಿ A two minus A one, ಮೂರರ ಘಾತ ಎರಡು ಮೈನಸ್ ಒಂದರ ಘಾತ ಎರಡು ಅಂತ ತಗೊಳ್ಳೋಣ. ಇವಾಗ ಮೂರ ಮೂರಲೆ ಒಂಬತ್ತು, ಒಂದ ಒಂದಲ್ಲಿ ಒಂದು, ಒಂಬತ್ತರಲ್ಲಿ ಒಂದು ಎಷ್ಟು ಉಳಿಯುತ್ತೆ? ಎಂಟು. Next A three minus A two ಅಂದಾಗ five square minus three square, five square is a twenty five and then three square is nine. Twenty five minus nine ಅಂದರೆ ಎಷ್ಟಾಯ್ತು ಇಲ್ಲಿ? ಹದಿನಾರು ಆಗುತ್ತೆ. A four minus A three ಅಂದರೆ seven square minus five square is forty nine minus twenty five ಎಷ್ಟಾಯ್ತು ರೀ? ಇಪ್ಪತ್ನಾಲ್ಕಾಯಿತು. ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ಸಾಮಾನ್ಯ ವ್ಯತ್ಯಾಸಗಳು ಸಮನಾಗಿ ಬಂದಿರುವುದಿಲ್ಲ. ಆದ್ದರಿಂದ one square, three square, five square, seven square ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ನಾವು ಹೇಳೋಣ. ನೆಕ್ಸ್ಟ್ ನೋಡ್ರಿ, ಹದಿನೈದನೇ ಸಮಸ್ಯೆ ನೋಡೋಣ. ಒಂದರ ಘಾತ ಒಂದು, ಐದರ ಘಾತ ಎರಡು, ಏಳರ ಘಾತ ಎರಡು, ನೆಕ್ಸ್ಟು ಏಳರ ಘಾತ ಮೂರು. A one is one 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 raise to one, A two is five raise to two, A three is seven raise to two, A four is seven raise to three. A two minus A one ತಗೊಂಡಾಗ ಇಪ್ಪತ್ತು five square minus one is twenty five minus one is twenty four. Then A three minus A two is seven square minus five square ಅಂದರೆ forty nine minus twenty five ಅಂದರೆ ಟ್ವೆಂಟಿ ಫೋರ್ ಆಗುತ್ತೆ. A four minus A three ಅಂದರೆ seven raise to three minus seven raise to two. ಏಳು ಏಳಲ್ಲೇ ನಲವತ್ತೊಂಬತ್ತು, ಮಾ ಎಪ್ಪತ್ತ್ಮೂರರಲ್ಲಿ ನಲವತ್ತೊಂಬತ್ತು ಅಂದರೆ ಏನಾಯ್ತು ಇಲ್ಲಿ? ಇಪ್ಪತ್ನಾಲ್ಕು ಆಗುತ್ತೆ. ಹಾಗಿದ್ದಾಗ ಇಲ್ಲಿ ಸಾಮಾನ್ಯ ವ್ಯತ್ಯಾಸವು ಸಮನಾಗಿದೆ. ಇದು ಒಂದು ಸಮಾಂತರ ಶ್ರೇಣಿ ಆಗಿದೆ. ಮುಂದಿನ ಮೂರು ಪದಗಳು ಯಾವ್ಯಾವ ನೋಡ್ರಿ. A five is ninety seven, A six is one twenty one, then A seven is one twenty five. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.